ಮತ್ತೆ ಮುಂದೆ ಬರೀತಾರೆ, ನಾನು ಬಹಳ ಸಾಲಗಳಿಗೆ ಸಿಂಕ್ ಹಾಕೊಂಡಿದ್ದೀನಿ, ನಾನು ಸಿಂಗಲ್ ಲಾಟ್ರಿ ಏನಪ್ಪ ಅದು ಆನ್ಲೈನ್ ಗ್ಯಾಂಬ್ಲಿಂಗ್ ಮಾಡ್ತೇನೆ, ಅದರಲ್ಲಿ ನನಗೆ ಲಕ್ಷಾಂತರ ರೂಪಾಯಿ, ನನಗೆ 11 ಲಕ್ಷನೋ ಏನೋ ನಷ್ಟ ಆಗಿದೆ. 11 ಲಕ್ಷ ಒಬ್ಬ ಏನು ಟೆಂಪರರಿ ಟ್ಯಾಕ್ಸಿ ಡ್ರೈವರ್ 11 ಲಕ್ಷ ರೂಪಾಯಿ ಆನ್ಲೈನ್ ಗೇಮಲ್ಲಿ ಕಳೆದಿದ್ದೀನಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಏನು ಹೇಳಿದ್ದಾರೆ, ಇಪ್ಪಾಗ ಕಳೆದ ವಾರ ದಿನಾಂಕ ಡೇಟ್ 7ನೇ ತಾರೀಕು ಜಿಲ್ಲಾಧಿಕಾರಿಗಳ ಸಮುಚ್ಚಯ. ನಮ್ಮ ಮಾಧ್ಯಮ ಸ್ನೇಹಿತರು ಸ್ವಲ್ಪ ಇದನ್ನ ಅಂಡರ್ಲೈನ್ ಮಾಡ್ಕೊಂಡು ಕೇಳಿ. ಜಿಲ್ಲಾಧಿಕಾರಿಗಳ ಸಮುಚ್ಚಯ, DC office, CEO office, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತ್, ಇವೆರಡೂ ಒಂದ್ ಕಡೆ ಅಂಡರ್ಲೈನ್ ಮಾಡಿ, ಇನ್ನೊಂದು ಕಡೆ ಜಿಲ್ಲಾ ಉಸ್ತುವಾರಿ ಸಚಿವರ ಕಾರ್ಯಾಲಯ. ಏನು ಜಿಲ್ಲಾ ಉಸ್ತುವಾರಿ ಸಚಿವರು ಅವರ ಕಾರ್ಯಾಲಯ ಕೂಡ ನೆಲಮಹಡಿಯಲ್ಲೇ ಇದೆ. ಪಾಪ ಹತ್ತಿರ ಹೋಗ್ಬೇಕು, ಪಾಪ ಕಾರ್ ಬಂದಿದ ತಕ್ಷಣ ಹೋಗ್ಬೇಕು ಅಂತ ಹತ್ತಿರದಲ್ಲೇ ಮಾಡ್ತಾರೆ. ಇಂಥ ಸಮುಚ್ಚಯದಲ್ಲಿ ಬಹುಶಃ ಇತಿಹಾಸದಲ್ಲಿ ಇದು ಮೊದಲನೇ ಬಾರಿ ನಾನಂತೂ ನೋಡ್ತಾ ಇರುವಂಥದ್ದು. ಈ ಸಮುಚ್ಚಯದಲ್ಲಿ ಇತಿಹಾಸದ ಮೊದಲನೇ ಸಲ ಒಂದು ದಲಿತ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಒಬ್ಬ ಯುವಕ ತರುಣ, ಸುಮಾರು 27-28 ವರ್ಷಗಳ ವಯಸ್ಸು, ಬಹುಶಃ ಬಾಬು ಅಂತ, ಕಾರು ಚಾಲಕ ಅಂತೇಳಿ ಗೊತ್ತಾಯ್ತು. ಅವರು ಅಲ್ಲಿರ್ತಕ್ಕಂಥ ಮರಕ್ಕೆ ಅವರು ನೇಣಿಗೆ ಶರಣಾಗಿ, ಅವರೇನ ನೇಣಿಗೆ ಶರಣಾಗಿದ್ದಾರೆ. ಹಾಗಾಗಿ ಈಗಾಗಲೇ ನಾನು ದುಃಖವನ್ನು ವ್ಯಕ್ತಪಡಿಸಿದ್ದೇನೆ. ಅವರ ಕುಟುಂಬಕ್ಕೆ ಸಾಂತ್ವನವನ್ನು ಕೂಡ ನನ್ನ ಸಂದೇಶದ ಮೂಲಕ ತಲುಪಿಸಿದ್ದೇನೆ. ಮತ್ತೊಮ್ಮೆ ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಖಂಡಿತವಾಗಿಯೂ ಕೂಡ ಅವರ ಸಾವು ನಿಜವಾಗಿಯೂ ಕೂಡ ನನಗೆ ನೋವು ತಂದಿದೆ, ದುಃಖ ತಂದಿದೆ. ಆ ಕುಟುಂಬಕ್ಕೆ ಆ ಭಗವಂತ ಎಲ್ಲ ಶಕ್ತಿಯನ್ನ, ಚೈತನ್ಯವನ್ನ, ಅವರ ಅಕಾಲಿಕ ಮರಣದ ಹಿನ್ನೆಲೆಯಲ್ಲಿ ಅವರಿಗೆ ಮುಂದೆ ಜೀವನಕ್ಕೆ ಸ್ಫೂರ್ತಿಯನ್ನು ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಇದು ಆತ್ಮಹತ್ಯೆ ಅಂತ ಹೇಳಿದ್ರು. ಅದಾಗಿದ್ದೆಷ್ಟೊತ್ತಿಗೆ ಬೆಳಂಬೆಳಗ್ಗೆ ಅಂತ ಹೇಳ್ತಾರೆ. ಬೆಳಂಬೆಳಗ್ಗೆ ನನಗೆ ಸಮಯ ಸರಿಯಾಗಿ ಗೊತ್ತಿಲ್ಲ, ಆದರೆ ಬೆಳಗಿನ ಜಾವ ಪೊಲೀಸ್ನವರ ಗಮನಕ್ಕೆ ಬಂದಿದ್ದೆಷ್ಟೊತ್ತಿಗೆ 7:30 8 ಗಂಟೆ, 7:30 8. ಆ ವ್ಯಕ್ತಿ ಏನು ಹಗ್ಗ ಉಪಯೋಗ ಮಾಡಿದ್ದ ಆತ್ಮಹತ್ಯೆಗೆ, ನಾನು ನೋಡಿದೆ. ಬೆಳಿಗ್ಗೆ 10:30ವರೆಗೂ ಕೂಡ ಅದನ್ನು ಇಳಿಸೋದಿಲ್ಲ. ಆ ದೇಹವನ್ನ, ಆ ವ್ಯಕ್ತಿಯನ್ನ ಆ ಮರದಿಂದ ಹಂಗೆ ಬಿಟ್ಟಿದ್ದಾರೆ. 10:30ಗೆ ಇಳಿಸ್ತಾರೆ. 10:30ವರೆಗೂ ಕೂಡ ಡೆತ್ ನೋಟ್ ಬಗ್ಗೆ ಏನೂ ಗೊತ್ತಿಲ್ಲ. ಆತ್ಮಹತ್ಯೆ ಚೀಟಿ ಇದೆಯಾ ಇಲ್ವಾ ಯಾರಿಗೂ ಗೊತ್ತಿಲ್ಲ. 10:30 ಮೇಲೆ ಆತ್ಮಹತ್ಯೆ ಚೀಟಿ ಬೆಳಕಿಗೆ ಬರ್ತದೆ. ಆತ್ಮಹತ್ಯೆ ಚೀಟಿ ಬೆಳಕಿಗೆ ಬಂದ ಮೇಲೆ 4 ಪುಟಗಳ 4 ಪುಟಗಳು ಡೆತ್ ನೋಟ್ ಇದೆ ಅಂತ ಹೇಳ್ತಾರೆ. ಆ ಡೆತ್ ನೋಟ್ ಬಾಬು ಅವರು ಬರೆದಿದ್ರ, ಮೊದಲೇ ಇತ್ತ, ಅವತ್ತು ಬರೆದಿದ್ರ? ಅವತ್ತೇ ಬರೆದಿದ್ರೆ 3 ದಿವಸಗಳಿಂದ ಕೂಡ ಈ ಡೆತ್ ನೋಟ್ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಕಾಣಿಸಿದೆ ಅಂತೇಳಿ ನನಗೆ ವರದಿ ಮಾಹಿತಿ. ಇದನ್ನ ಸಾಮಾಜಿಕ ಜಾಲತಾಣದಲ್ಲಿ 3 ದಿನಗಳ ಹಿಂದೆ ಒಬ್ಬ ವ್ಯಕ್ತಿ ಬರೆದಿದ್ರೆ ಅದನ್ನ ನೋಡಿದಂತ ಅವರ ಕುಟುಂಬದ ವರ್ಗದವರಾಗಲಿ, ಪೊಲೀಸ್ನ ಅಧಿಕಾರಿಗಳಾಗಲಿ, ಸ್ಥಳೀಯ ಅಧಿಕಾರಿ ವರ್ಗ ಆಗಲಿ, ನೀವೇನ್ ಮಾಡಿದ್ರಿ ಈ ಕ್ರಮ, ಮುನ್ನೆಚ್ಚರಿಕೆ ಕ್ರಮವನ್ನ ನೀವೇನ್ ಮಾಡಿದ್ರಿ? ಯಾವ ಮುನ್ನೆಚ್ಚರಿಕೆ ಕ್ರಮ ಮಾಡಿಲ್ಲ. ಮೊದಲನೇದು FSL ಅಲ್ಲಿ ಅವರೇ ಈ ಕಾಗದವನ್ನು ಬರೆದಿದ್ದಾರಾ ಇಲ್ವಾ ಅನ್ನೋದು ಅದು ಪ್ರೂವ್ ಆಗಬೇಕು, ಅದು ಅಧಿಕೃತ ಆಗ್ಬೇಕು, ನಂಬರ್ 1. ನಂಬರ್ 2, 3 ದಿವಸಗಳ ಹಿಂದೆ ಈ ಒಂದು ಚೀಟಿ ಇದ್ರೆ, ಡೆತ್ ನೋಟ್ ಅಂತ, the so called death note ಇದ್ದಿದ್ರೆ, ಇದು ಎಲ್ರಿಗೂ ಸಮಾಜದಲ್ಲಿ ಗೊತ್ತಿದ್ರೆ, ನಾನೇನೋ ದೆಹಲಿ 2000 ಕಿಲೋಮೀಟರ್ ಹೊರಗಡೆ ಇದ್ದೆ, ನಾನು ಹೋಗಿ ಒಂದು ವಾರ ಆಗಿದೆ. ಇಲ್ಲಿ ಸ್ಥಳೀಯ ಶಾಸಕರಿಗೆ, ಸ್ಥಳೀಯ ಅಧಿಕಾರಿಗಳಿಗೆ, ಸ್ಥಳೀಯವಾಗಿ ಅವರ ಜೊತೆ ಇರ್ತಕ್ಕಂಥ ಬಡಾವಣೆಯಲ್ಲಿ ವಾಸ ಮಾಡೋರಿಗೆ ಎಲ್ರಿಗೂ ಗೊತ್ತಾಗಿ ನೀವು ಏನ್ ಮಾಡಿದ್ದೀರಿ?
ಪಾಪ ಇವತ್ತು ಆ ಹುಡುಗನ ಬಗ್ಗೆ ಬಹಳ ಕನಿಕರ ವ್ಯಕ್ತಪಡಿಸ್ತಾ ಇದ್ದಾರೆ, ಬಹಳ ಸಂತೋಷ. ಆ ಹುಡುಗನನ್ನು ಉಳಿಸ್ಬೋದಿತ್ತಲ್ಲ, ನಿಮಗೆ ನಿಜವಾಗಿಯೂ ಕೂಡ ಭದ್ರತೆ ಇದ್ದಿದ್ರೆ 3 ದಿವಸ ಮುಂಚೆ ಗೊತ್ತಿದ್ದಂಥವ್ರು ಮುನ್ನೆಚ್ಚರಿಕೆ ಕ್ರಮ ತಗೊಂಡ್ರು, ಕೌನ್ಸಿಲಿಂಗ್ ಮಾಡಿ ಆ ಹುಡುಗನ ಪ್ರಾಣವನ್ನು ಉಳಿಸ್ಬೋದಿತ್ತು ನೀವು, ಅದನ್ನು ಮಾಡಲಿಲ್ಲ. ಆ ಡೆತ್ ನೋಟ್ ಅಲ್ಲಿ ಹೆಸರುಗಳು ಬರೆದಿದ್ದಾರೆ ಅವರು. ಅದರಲ್ಲಿ ನಾಗೇಶ್,
ನಾಗೇಶ್, ಮಂಜುನಾಥ್.
ಮಂಜುನಾಥ್ ಅನ್ನುವಂಥ ಎರಡು ವ್ಯಕ್ತಿಗಳು, ನಾಗೇಶ್ ಹಾಗೂ ಮಂಜುನಾಥ್ ಅನ್ನುವಂಥ ವ್ಯಕ್ತಿಗಳು ನನಗೆ ಸರ್ಕಾರಿ ಕೆಲಸವನ್ನು ಕೊಡಿಸ್ತೇನೆ, 40 ಲಕ್ಷ ವ್ಯವಹಾರವನ್ನು ಕುದುರಿಸ್ಕೊಂಡಿದ್ದಾರೆ ಬಾಬು ಅವ್ರ ಜೊತೆ. ಬಾಬು ಅವ್ರ ಪ್ರಕಾರ ಇದೆ, the so called death note ಪ್ರಕಾರ. ಡೆತ್ ನೋಟ್ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ, ಯಾಕೆಂದ್ರೆ FSL ಅವರು ದೃಢೀಕರಿಸಬೇಕು. ಬಾಬು ಅವರು ಬರೆದಿರ್ತಕ್ಕಂಥ ಡೆತ್ ನೋಟ್ ಇದು ಅಂತೇಳಿ ಅವರು ದೃಢೀಕರಿಸಿದ ಮೇಲೆ that is a death note. ಹಾಗಾಗಿ ಅದಾದ್ಮೇಲೆ ಇವರಿಬ್ರು ಕೂಡ ಎಷ್ಟೋ ಅಡ್ವಾನ್ಸ್ ತಗೊಳ್ತಾರೆ, 25 ಲಕ್ಷನೋ ಎಷ್ಟೋ ತಗೊಂಡಿದ್ದಾರೆ ಅಂತ ಹೇಳ್ತಾರೆ. 25 ಲಕ್ಷ ಈ ಬಾಬು ಕೊಟ್ಟವರು, ಇವರು ಯಾರು ನಾಗೇಂದ್ರ ಕೊಟ್ಟವರು, ನಾಗೇಶ್ ಕೊಟ್ಟಿದ್ದಾರೋ ಮಂಜುನಾಥ್ ಕೊಟ್ಟಿದ್ದಾರೋ ಅದು ಗೊತ್ತಿಲ್ಲ. ಆದ್ರೆ ನನ್ನ ಹೆಸರು ಉಲ್ಲೇಖ ಮಾಡಿದ್ದಾರೆ ಸುಧಾಕರ್ ಅವರು ಕಾರಣ, ಇವರ ಹಿಂಬಾಲಕರು ಏನೋ ಅವರಿಗೆ ಹಿಂಬಾಲಕರು ಇವರಿಬ್ಬರು ಬೆಂಬಲಿಗರು ಅಂತ ಬಂದಿದ್ದಾರೆ. ಮೊದಲನೇದಾಗಿ ನಾನು ಸ್ಪಷ್ಟಪಡಿಸುವಂಥದ್ದು, ನಾನು ಇದೆಲ್ಲ ಆದಮೇಲೆ ಡೆಲ್ಲಿಯಲ್ಲಿ ನನಗೆ ಮಾಹಿತಿ ಬಂದಾಗ ತಿಳ್ಕೊಂಡೆ, ಯಾರಪ್ಪ ಈ ನಾಗೇಶ್ ಯಾರು, ಬಾಬು ಯಾರು, ಮಂಜುನಾಥ್ ಯಾರು? ಹೇಳಿದ್ರು, ನಾಗೇಶ್ ಬಂದು ನಮ್ಮ ಹಿಂದೆ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದರು ಜನತಾದಳದಲ್ಲಿದ್ದಾಗ. ತದನಂತರ ನಾನು ಕಾಂಗ್ರೆಸ್ ಬಂದಾಗ ನನ್ನ ಜೊತೆಯಲ್ಲಿ ಬಂದರು. ನಾನು ಶಾಸಕನಿರುವಾಗ, ಮಂತ್ರಿ ಇರುವಾಗ ಅವರಿಗೆ ಕೂಡಾದ ಅಧ್ಯಕ್ಷ ಕೂಡ ಮಾಡಿದ್ದೆ. ಯಾರನ್ನ? ನಮ್ಮ ಕೃಷ್ಣಮೂರ್ತಿ ಅಂತೇಳಿ ದಲಿತ ಸಮುದಾಯಕ್ಕೆ ಸೇರಿರ್ತಾರೆ ಒಬ್ಬ ಹಿರಿಯ ನಾಯಕರು. ಅವರಿಗೆ ನಾನು ಒಬ್ಬ ದಲಿತರಿಗೆ ಅವಕಾಶ ಮಾಡಿಕೊಡಬೇಕು ಅಂತೇಳಿ ನಾನು ಕೃಷ್ಣಮೂರ್ತಿ ಅವರಿಗೆ ಕೂಡ ಅಧ್ಯಕ್ಷರನ್ನ ಮಾಡಿದ್ದೆ. ಅವರ ಅಳಿಯ ನಾಗೇಶ್ ಅಂತ ಹೇಳಿದ್ದಾರೆ. ನನಗೆ ಕೃಷ್ಣಮೂರ್ತಿ ನಮ್ಮ ನಾಯಕರೇ ಬಿಟ್ಟರೆ ಅವರ ಅಳಿಯಾಗೂ ನಮಗೇನು ಸಂಬಂಧ ಇಲ್ಲ. ನನ್ನ ಜೊತೆ ಎಂದೂ ಕೂಡ ಮಾತಾಡ್ದವನಲ್ಲ ನಾಗೇಶ್. ಎರಡನೇ ವ್ಯಕ್ತಿ ಮಂಜುನಾಥ್, ಅವ್ರದ್ದೇನು ಕೆಲಸ, ಜಿಲ್ಲಾ ಪಂಚಾಯಿತಿಯಲ್ಲಿ ಏನೋ ಉದ್ಯೋಗದಲ್ಲಿದ್ದಾರೆ.
ಅವರು ನಮ್ಗೇನ್ ಸಂಬಂಧ? ಅವ್ರು ನಮ್ಮ ಹೋಬಳಿಯಲ್ಲಿ ಬೊಮ್ಮಳ್ಳಿನೆಲ್ಲ ಬೊಮ್ಮಳ್ಳಿ ನಿವಾಸಿ. ಅವರು ತಮ್ಮ ನಮ್ಮ ಕಾರ್ಯಕರ್ತ, ಅವರಲ್ಲ, ಮಂಜುನಾಥ್ ತಮ್ಮ ನಮ್ಮ ಪಕ್ಷದ ಕಾರ್ಯಕರ್ತ. ಅವ್ರ ಮದುವೆಗೆ ಕರಿಯೋಲೆಗೆ ಕೊಟ್ಟಿದ್ದಾಗ, ಅವರು ಕರಿಯೋಲೆ ಕೊಟ್ಟಿದ್ದಾಗ ಕೂಡ ನಾನು ಹೋಗಿರೋದಿಲ್ಲ. ಅವ್ರ ತಮ್ಮ ನನ್ನನ್ನು ಪೀಡಿಸ್ತಾನೆ, ನಮ್ಮ ಅಣ್ಣನ ಮದುವೆಗೆ ಬರಲಿಲ್ಲ ಸರ್, ತಾವು ಮನೆಗೆ ಬರಬೇಕು ಅಂತಂದಾಗ ಅವ್ರ ಮನೆಗೆ ಹೋಗಿ, ಅವ್ರು ಇದೆಲ್ಲ 3-4 ವರ್ಷ ಹೋಗಿ ಅವರಿಗೆ ಮದುವೆಗೆ ಬರೋಕ್ಕಾಗಲಿಲ್ಲಪ್ಪ, ನಾನು ಬ್ಯುಸಿಯಾಗಿದ್ದೆ ಅಂತ ಹೇಳಿ ಬರ್ತೀನಿ. ಇಷ್ಟೇ ನನ್ನ ಕನೆಕ್ಷನ್. ಈ ಕಡೆ ನಾಗೇಶ್ ಗೊತ್ತಿಲ್ಲ, ಮಂಜುನಾಥ್ ಇವರಿಬ್ಬರ ನೇರ ಸಂಪರ್ಕ ಆಗಲಿ ವಹಿವಾಟಾಗಲಿ ಯಾವುದೂ ಇಲ್ಲ. ಇನ್ನು ಈ ವ್ಯಕ್ತಿ ಯಾರು? ಬಾಬು. ನನ್ನ ಜೀವನದಲ್ಲಿ ನಾನು ನೋಡೇ ಇಲ್ಲ. ಬಾಬು ಅನ್ನೋರು ನನ್ನ ಹತ್ರ ಎಂದೂ ಕೂಡ ಜೀವನದಲ್ಲಿ ಬಂದು ನಾನು ಬಾಬು ಈ ರೀತಿಯಲ್ಲಿ ಕೆಲಸ ಕೊಡಿಸ್ಬೇಕು ಸರ್ ಅಂತ ಕೇಳೂ ಇಲ್ಲ. ಬಹುಶಃ ನನ್ನ ಜೀವನದಲ್ಲಿ ನೂರಾರಲ್ಲ ಸಾವಿರಾರು ಉದ್ಯೋಗಗಳನ್ನು ಕೊಡಿಸಿದ್ದೇನೆ, ಖಾಸಗಿ ವಲಯದಲ್ಲೂ ಕೊಡಿಸಿದ್ದೇನೆ, ಸರ್ಕಾರದ ಮಟ್ಟದಲ್ಲಿ ಏನು ಸಾಧ್ಯತೆಗಳಿದೆ ಔಟ್ಸೋರ್ಸಲ್ಲಿ ಇರ್ಬೋದು, ಇನ್ನೇನೇ ಇರ್ಬೋದು. ಯಾಕೆಂದರೆ ಗೌರ್ಮೆಂಟ್ ಕೆಲಸ ಕೊಡಿಸೋದು ಸುಲಭ ಮಾತಲ್ಲ, ಕೊಡಿಸಿದ್ದೇನೆ. ಈಗ ಇದಾದ್ಮೇಲೆ ಏನಾಯಿತು, ಪೊಲೀಸ್ನವರು ಸಾವಾಗಿ ಇನ್ನೆಲ್ಲ 1 ಗಂಟೆ 2 ಗಂಟೆ ಇನ್ನ ಅವರ ಪತ್ನಿಗೆ ಸರಿಯಾಗಿ ಅರ್ಥ ಆಗಿಲ್ಲ, ಯಾಕೆ ಸತ್ತಿದ್ದಾನೆ, ಹೆಂಗೆ ಸತ್ತಿದ್ದಾನೆ. ಆ ದುಃಖದಲ್ಲಿ ಆ ಮಹಿಳೆ ಇದ್ದಾಳೆ. ಆಕೆನ ಕಾನ್ಸ್ಟೇಬಲ್ ಮೂಲಕ ಕರ್ಸ್ಕೊಂತಾರೆ. ಕರ್ಸ್ಕೊಳ್ಳೋ ಅಷ್ಟರಲ್ಲಿ ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಆಲ್ರೆಡಿ ಪೊಲೀಸ್ ಸ್ಟೇಷನಲ್ಲಿ ಇರ್ತಾರೆ, ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಅಥವಾ ಶಾಸಕರ ಹಿಂಬಾಲಕರು. ಯಾಕೆಂದ್ರೆ ನಾನು ನೋಡಿದ್ದೇನೆ, ಅಲ್ಲಿನ ಕಾಂಗ್ರೆಸ್ ನಿಜವಾದಂಥ ಕಾರ್ಯಕರ್ತರು ಯಾರೂ ಅಲ್ಲಿ ಹೋಗಿಲ್ಲ. ಯಾಕೆಂದ್ರೆ ನಾನು ಅಲ್ಲಿದ್ದವನೇ ಅಲ್ವಾ, ಅವ್ರಿಗೂ ಕೂಡ ಗೊತ್ತಿದೆ ಡಾಕ್ಟರ್ ಸುಧಾಕರ್ ಅವರ ವ್ಯಕ್ತಿತ್ವ ಏನು ಅನ್ನೋದು ಗೊತ್ತಿರೋದ್ರಿಂದ ಅವ್ರು ಯಾರೂ ಹೋಗಿಲ್ಲ ಅಲ್ಲಿ. ಒಬ್ಬ ಒಳ್ಳೆಯ ಕಾಂಗ್ರೆಸ್ ಕಾರ್ಯಕರ್ತ ಅಲ್ಲಿ ಯಾರು ಕೂಡ ಹೋಗಿಲ್ಲ.